ತುರ್ತು ಸಭೆಯನ್ನು ಮಾಡಿದ್ದೀನಿ. ಇನ್ನೊಂದು ವಾರದಲ್ಲಿ 15 ದಿವಸದಲ್ಲಿ KDP ಸಭೆಯನ್ನು ಮಾಡ್ತೀವಿ. ಈಗ ತುರ್ತು ಸಭೆ ಮಾಡೋಕ್ಕೆ ಕಾರಣ ಒಂದು, ಈ ಪ್ರವಾಹದ ಬಗ್ಗೆ ನಾವು ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ವಹಿಸ್ಕೋಬೇಕು, ಆ ಹಾನಿ ಬಗ್ಗೆ ನಾವು ಮಾಡಬೇಕು. ಎರಡನೇದು, ಕೊರೋನಾ ಬಗ್ಗೆ ಇವತ್ತು ಏನೋ ಆತಂಕ ಇದೆ, ಅದರ ಬಗ್ಗೆ ನಾವು ಅದನ್ನು ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳುವಂಥದ್ದು. ಮೂರನೇದಾಗಿ, ಇವತ್ತು ಬಿತ್ತನೆ ಬೀಜ ಆಗಲಿ, ರಸಗೊಬ್ಬರ ಬಗ್ಗೆ ಆಗಲಿ, ಅದ್ರ ಬಗ್ಗೆನೂ ಕೂಡ ನಾವು ಇದನ್ನು ಮಾಡಬೇಕಾಗಿದ್ದು. ಆಮೇಲೆ ಇವತ್ತು ಕ್ಯಾಬಿನೆಟ್ ಸಭೆಯನ್ನು ವಿಜಯಪುರ ನಡೀತಿದೆ, ಅದು ನಾನು ಬೆಂಗಳೂರಲ್ಲಿ ಒಂದು ಸಭೆ ಮಾಡ್ತಾ ಇದ್ದೀವಿ, ಅಲ್ಲಿ ಚರ್ಚೆ ಮಾಡ್ತೀವಿ. ಅದನ್ನು ಅದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡೋಕ್ಕೆ ಹೋಗಿಲ್ಲ. ಹೀಗೆ ಇವು ಮೂರ್ನಾಲ್ಕು ವಿಚಾರ. ಆಮೇಲೆ ಪ್ರಮುಖವಾಗಿ ನಮ್ಮ SSLC PUCದಲ್ಲಿ ಭಾಳಷ್ಟು ನಾವು ಹಿನ್ನಡೆಯನ್ನು ಆಗಿದೆ ನಮಗೆ. ಹಿಂದೆ ನಾವು ಕೆಳಮಟ್ಟಕ್ಕಿದ್ದವರು ಮೇಲೆ ಬೈದಿದ್ವಿ, ಅದನ್ನೆಲ್ಲನೂ ಕೂಡ ಈಗ ಮತ್ತೆ ಅದು ಭಾಳ ಇದಾಗಿರುತ್ತೆ. ಅದು ಈಗ ಶಾಲೆಗಳು ಪ್ರಾರಂಭ ಆಗ್ತವೆ, ಆ ಮಕ್ಕಳಿಗೆ ಆ ಶಾಲಾ ಕಟ್ಟಡಗಳು ಇವತ್ತು ಸಹ ಒಳ್ಳೆ ಸುಸಜ್ಜಿತವಂಥದ್ದು, ಅವ್ರಿಗೆ ಟ್ರೈನಿಂಗು ಮತ್ತು ಈಗಾಗಲೇ ಹೇಳಿದ್ದೀನಿ, ತಾವು ಗಮನಿಸಿದರೆ ಎಲ್ಲ ನೋಡಲ್ ಆಫೀಸರ್ಸ್ನೆಲ್ಲ ಹಾಕಿ ಎಲ್ಲ ಅವ್ರಿಗೆ ಟೀಚಿಂಗ್ ಮಟೀರಿಯಲ್ಸು ಎಲ್ಲ ರೀತಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾವ ರೀತಿ ಕ್ರಮಗಳನ್ನು ಕೈಗೊಂಡಿದ್ದಾರೆ, ನಾವೇನು ಮಾಡಬೇಕು. ಹೊಸದಾಗಿ ಬಂದರೆ ನಾವು ಖಾಸಗಿಯಿಂದ ಕೂಡ ನಾವು ನೆರವನ್ನು ತೆಗೆದುಕೊಳ್ತೀವಿ, ಟೀಚಿಂಗ್ ಮಟೀರಿಯಲ್ಸ್ ಆಗಲಿ ಮತ್ತೊಂದಾಗಲಿ ಕೂಡ CSRನಲ್ಲಿ ನಾವು ಮತ್ತೆ ಟಾಪ್ 10ನಲ್ಲಿ ಬರಬೇಕು. ಈ ವಿಚಾರಗಳಲ್ಲಿ ಇವತ್ತು ದಿವಸ ಮಾಡಿದ್ದೀವಿ. ಡೋಣಿ ನದಿದು ಕೂಡ ಇವತ್ತು ದಿವಸ ಕ್ಯಾಬಿನೆಟ್ಗೆ ಅದನ್ನು ತರಬೇಕಾಗಿದ್ದು. ಇನ್ನಿತರ IBC ಬಗ್ಗೆ ಇವತ್ತು ಹೇಳಿದರು, ಅಲ್ಲಿ ಆ ಶಾಸಕರನ್ನು ಕೂಡ ಇವತ್ತು ದಿವಸ ಎಲ್ಲನೂ ಕೊಟ್ಟು ನಾವು ನಾಳೆ ಶುಕ್ರವಾರ ದಿವಸ ಮೀಟಿಂಗ್ ಮಾಡ್ತೀವಿ. ಅಲ್ಲಿ ಆ ಕ್ಯಾಬಿನೆಟ್ ಇರ್ತದೆ ಯಾವ ರೀತಿ ಇರಬೇಕಾಗ್ತದೆ. ಯಾಕಂದರೆ ನಮಗೂ ಸಾಕಷ್ಟು ಅಲ್ಲಿ ನಾವು ಪ್ರಪೋಸಲ್ಸನ್ನು ಸಬ್ಮಿಟ್ ಮಾಡಿ ಒಂದು ಹಂತಕ್ಕೆ ಬಂದಿದ್ದಾಗಬೇಕಾಗ್ತದೆ. ನಾವು ಜನರಲ್ ಆಗಿ ಬರೀ ಜಸ್ಟ್ ನಾವು ಹೋಗಿ ನಾವು ಪ್ರಪೋಸಲ್ನ ಸಬ್ಮಿಟ್ ಮಾಡಿ ಅದನ್ನು ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡೋದಲ್ಲ, ಅವೆಲ್ಲ ಕ್ಲಿಯರೆನ್ಸ್ ಆಗಬೇಕಾಗ್ತದೆ. ಸ್ವಲ್ಪ ನಮಗೆ ತೊಂದರೆಗಳಿದ್ದಾವೆ, ಆ ತೊಂದರೆಗಳನ್ನ ಯಾವ ರೀತಿ ನಾವು ನಿವಾರಣೆ ಮಾಡ್ಕೋಬೇಕು ಅಂತೇಳಿ ಎಲ್ಲ ಶಾಸಕರು ಎಲ್ಲ ಕೂಡ ನಾವು 6ನೇ ತಾರೀಕಿಗೆ ದಿವಸದು ಶುಕ್ರವಾರ ದಿವಸ ನಾವು ಅಲ್ಲಿ ಚರ್ಚೆ ಮಾಡ್ತೀವಿ.
ಯಾವಾಗ ಆಗ್ಬೋದು ಕ್ಯಾಬಿನೆಟ್ ಅಥವಾ ಎಲ್ಲಿ ಈ ವಿಜಯಪುರ ಜಾಗ ಎಲ್ಲಿ ಇಲ್ಲೇ ಆಗುತ್ತೋ ಅಥವಾ ಬೇರೆ ಕಡೆ?
ಅದರಿಂದ ಬಿಜಾಪುರದಲ್ಲೇ ಆಗ್ತದೆ. ನಾವು ನೋಡೋಣ, ಅದೇ ಪ್ಲೇಸ್ ಸಹ ಸೆಲೆಕ್ಟ್ ಮಾಡ್ತೀವಿ. ಒಂದು ಕಾರ್ಪೊರೇಷನ್ ಬಿಲ್ಡಿಂಗನ್ನು ಸಹ ನಾವು ಇದು ಮಾಡಿದ್ದೀವಿ, ಅಲ್ಲಿ ಸೂಕ್ತ ಆಗ್ತದಂತೆ. ಕಾರ್ಪೊರೇಷನ್ ಸುಸಜ್ಜಿತವಾಗಿದೆ, ತುಂಬ ಚೆನ್ನಾಗಿದೆ ಬಿಲ್ಡಿಂಗು. ಅಲ್ಲಿ ಕಾರ್ಪೊರೇಷನ್ ಬಿಲ್ಡಿಂಗ್ ಮಾಡೋದು ಸೂಕ್ತ ಅಂತ ಹೇಳಿ ಮಾಡಿದ್ವಿ.
Yes.